ಇತ್ತೀಚೆಗಷ್ಟೇ team India allrounder Hardik Pandya ತಮ್ಮ ಪತ್ನಿ ನತಾಶಾ ಸ್ಟಾಂಕೋವಿಕ್ಗೆ ವಿಚ್ಛೇದನ ನೀಡಿದ್ದಾರೆ ಎಂಬ ಸುದ್ದಿ ವೈರಲ್ ಆಗಿರುವುದು ಗೊತ್ತೇ ಇದೆ. ಹಾರ್ದಿಕ್ ತಮ್ಮ ಆಸ್ತಿಯಲ್ಲಿ 70%ರಷ್ಟನ್ನ ನತಾಶಾಗೆ ಜೀವನಾಂಶವಾಗಿ ನೀಡಲಿದ್ದಾರೆ ಎಂಬ ಪ್ರಚಾರವೂ ನಡೆದಿತ್ತು. ಇದರೊಂದಿಗೆ ಹಲವರು ಹಾರ್ದಿಕ್ ಬಗ್ಗೆ ಸಹಾನುಭೂತಿ ಹೊಂದಿದ್ದರಲ್ಲದೆ ನತಾಶಾ ಅವರನ್ನ ಗೋಲ್ಡ್ ಡಿಗ್ಗರ್ ಎಂದು ಕರೆಯುತ್ತಿದ್ದಾರೆ. ಈಗ ಅದೇ ಸಾಲಿನಲ್ಲಿ ಇನ್ನೊಂದು ಜೋಡಿಯ ಹೆಸರು ಸಾಮಾಜಿಕ ಜಾಲತಾಣದಲ್ಲಿ ಮುನ್ನೆಲೆಗೆ ಬಂದಿದೆ. Team India spinner Yuzvendra Chahal ಅವರ ಪತ್ನಿ Dhanashree Verma ಜೋಡಿಗೆ ಈಗ ಅನೇಕ ಸಾಮಾಜಿಕ ಜಾಲತಾಣ ಬಳಕೆದಾರರು ಅವರ ನಡವಳಿಕೆ ಬಗ್ಗೆ ಕಮೆಂಟ್ ಮಾಡಿದ್ದಾರೆ. 2024 ಮೇ 27ರಂದು ಧನುಶ್ರೀ ತಮ್ಮ ಸಕ್ರಿಯ ಜೀವನಶೈಲಿಯ ಅನೇಕ ಚಿತ್ರಗಳನ್ನು Instagramನಲ್ಲಿ ಹಂಚಿಕೊಂಡಿದ್ದರು. ಈ ಫೋಟೋಗಳು ವೈರಲ್ ಆಗಿದ್ದು, Instagram ಬಳಕೆದಾರರಿಂದ ಸಾಕಷ್ಟು ಕಮೆಂಟ್ಗಳು ಬಂದಿದ್ದವು. ಜಿಮ್ನಲ್ಲಿ ತೆಗೆದ ಸೆಲ್ಫಿಗಳು ಮತ್ತು ಸ್ನೇಹಿತರೊಂದಿಗೆ ಸಮಯ ಕಳೆಯುವ ಸ್ನ್ಯಾಪ್ಚಾಟ್ಗಳನ್ನು ಧನುಶ್ರೀ ಹಂಚಿಕೊಂಡಿದ್ದರು. ಈ ಪೋಸ್ಟ್ಗೆ ಫಿಟ್ನೆಸ್ಗೆ ಅವರ ಬದ್ಧತೆಯನ್ನ ಎತ್ತಿ ತೋರಿಸುತ್ತದೆ ಎಂದರಲ್ಲದೆ ಧನುಶ್ರೀ ಅವರ ಅನೇಕ ಫಾಲೋವರ್ಸ್ ಅವರ ಪ್ರಯತ್ನವನ್ನ ಶ್ಲಾಘಿಸಿದ್ದಾರೆ. ಅವರ ಜೀವನದ ವಿಡಿಯೋ ತುಣುಕುಗಳನ್ನ ಆನಂದಿಸಿದ್ದಾರೆ. ಆದರೂ ಅವರಿಗೆ ಬಂದ ಎಲ್ಲ ಕಮೆಂಟುಗಳು ಪಾಸಿಟಿವ್ ಆಗಿರಲಿಲ್ಲ. ಕೆಲವು ಫಾಲೋವರ್ಸ್ ಯುಜುವೇಂದ್ರ ಚಹಲ್ ಅವರೊಂದಿಗಿನ ಸಂಬಂಧದ ಬಗ್ಗೆ ಅನಗತ್ಯ ಕಳವಳವನ್ನ ಕೂಡ ವ್ಯಕ್ತಪಡಿಸಿದ್ದಾರೆ. ಹಾರ್ದಿಕ್ ಪಾಂಡ್ಯ ಅವರ ಪರಿಸ್ಥಿತಿಯನ್ನ ಚಹಲ್ ಕೂಡ ಎದುರಿಸುತ್ತಾರೆ ಎಂದು ಕೆಲವರು ಕಮೆಂಟ್ ಮಾಡಿದ್ದರೆ, ಕೆಲವರು ಚಹಲ್ಗೆ ಸಲಹೆ ನೀಡಿದ್ದಾರಂತೆ. ಆಸ್ತಿಯನ್ನ ಮುಂಚಿತವಾಗಿ ಭದ್ರಪಡಿಸಿಕೊಳ್ಳಲು ಸಲಹೆ ನೀಡಿದ್ದಾರಂತೆ. ದೊಡ್ಡ ಪ್ರಮಾಣದ ಆಸ್ತಿಯನ್ನ ಕಳೆದುಕೊಳ್ಳದಂತೆ ಎಚ್ಚರಿಕೆ ವಹಿಸಬೇಕು ಎಂದು ಹೇಳಿದ್ದಾರಂತೆ. ಯಾಕೆಂದರೆ ಇತ್ತೀಚೆಗೆ ಪಾಂಡ್ಯ 2018ರ ಹಳೆಯ ವಿಡಿಯೋವೊಂದು ವೈರಲ್ ಆಗಿರುವುದು ಗೊತ್ತೇ ಇದೆ. ಗೌರವ್ ಕಪೂರ್ ಅವರ ಬ್ರೇಕ್ಫಾಸ್ಟ್ ವಿತ್ ಚಾಂಪಿಯನ್ಸ್ ಶೋನಲ್ಲಿ ಪಾಂಡ್ಯ ತಮ್ಮ ಕುಟುಂಬದ ಆಸ್ತಿಯಲ್ಲಿ 50%ರಷ್ಟು ತನ್ನ ತಾಯಿಯ ಹೆಸರಿನಲ್ಲಿದೆ ಎಂದು ಹೇಳಿದ್ದರು. ಮುಂದೆ ಯಾರಿಗೂ 50%ರಷ್ಟು ಹಣ ಕೊಡಲು ಬಯಸುವುದಿಲ್ಲ. ಏನಾದರೂ ಸಂಭವಿಸಿದರೆ ಆಸ್ತಿ ಕಳೆದುಕೊಳ್ಳದಂತೆ 50%ರಷ್ಟನ್ನ ತನ್ನ ತಾಯಿ ಹೆಸರಲ್ಲಿ ಇಟ್ಟಿದ್ದೇನೆ ಎಂದಿದ್ದರು. ಆ ವಿಡಿಯೋವನ್ನ ಬಳಕೆದಾರರು ಚಹಲ್ ಅವರಿಗೆ ಕಳಿಸಿ ಎಚ್ಚರಿಕೆ ವಹಿಸುವಂತೆ ಕೋರಿದ್ದಾರಂತೆ. ಕೆಲವು ಅನುಯಾಯಿಗಳು ಧನುಶ್ರೀ ಅವರ ಹೆಸರನ್ನ ಕ್ರಿಕೆಟಿಗ ಶ್ರೇಯಸ್ ಅಯ್ಯರ್ ಜೊತೆ ಜೋಡಿಸಿದ್ದಾರೆ. ಇತ್ತೀಚೆಗಷ್ಟೇ ಅಯ್ಯರ್ ಅವರು ತಮ್ಮ ಸಂತೋಷಕ್ಕೆ ಧನುಶ್ರೀ ಕಾರಣವೇ ಹೊರತು ವೃತ್ತಿಪರ ಸಾಧನೆಯಲ್ಲ ಎಂದಿದ್ದರು. ಇದರಿಂದ Dhanashree Verma ಅವರ ಸಾಮಾಜಿಕ ಮಾಧ್ಯಮ ಚಟುವಟಿಕೆಗೆ ಫಾಲೋವರ್ಸ್ಗಳಿಂದ ಮಿಶ್ರ ಪ್ರತಿಕ್ರಿಯೆಗಳು ಬರುತ್ತಿವೆ ಎಂದು ಹೇಳಲಾಗಿದೆ.